ಮಕ್ಕಳೇ, ಎಲ್ರಿಗೂ ಶೋಭಿತತ್ತೆಯ ಪ್ರೀತಿಯ ನಮಸ್ಕಾರಗಳು. ಮಕ್ಕಳೇ, ನಾನು ಹೇಳಿದಂಥ ಕತೆಗಳನ್ನೆಲ್ಲ ಕೇಳ್ತಾ ಇದ್ದೀರಲ್ವಾ? ಹೌದಾ? ಸರಿ, ಹಾಗಾದ್ರೆ ಎಲ್ಲ ಒಳ್ಳೆ ಮಕ್ಕಳು ಅಲ್ವಾ? ರಜೆಯ ಈ ಟೈ ಈ ಸಮಯದಲ್ಲಿ ಕತೆಗಳನ್ನು ಕೇಳಿಕೊಂಡು ಅದರಲ್ಲಿರುವಂತಹ ಸಾರಗಳನ್ನು ನಮ್ಮ ಜೀ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಲ್ವಾ? ಸರಿ, ಹಾಗಾದ್ರೆ ನಾನು ಇನ್ನೊಂದು ಕತೆ ಹೇಳಲಾ? ಸರಿ, ಕೇಳ್ತೀರಲ್ವಾ? ಸರಿ ಮಕ್ಕಳೇ, ಒಂದು ಕಾಡಿನಲ್ಲಿ ಒಬ್ಬ ಮಹರ್ಷಿ ವಾಸವಾಗಿ ವಾಸವಾಗಿದ್ರು. ಆ ಮಹರ್ಷಿಗೆ ಬಹಳ ಶಕ್ತಿ ಇತ್ತು. ಹಿಂದಿನ ಕಾಲದಲ್ಲೆಲ್ಲ ಅವರೆಲ್ಲ ಹೇಗಿದ್ರು ಅಂತ ಹೇಳಿದ್ರೆ, ಮಹರ್ಷಿಗಳು ತುಂಬ ವರ್ಷಗಳ ಕಾಲ ದೀರ್ಘಕಾಲವಾದಂಥ ಒಂದು ತಪಸ್ಸನ್ನ ಮಾಡ್ತಾ ಇದ್ರು, ಧ್ಯಾನವನ್ನ ಮಾಡ್ತಾ ಇದ್ರು. ಅವರಲ್ಲಿ ವಿಶೇಷವಾದಂತಹ ಶಕ್ತಿಗಳೆಲ್ಲ ಇರ್ತಾ ಇತ್ತು. ಅದೇ ರೀತಿಯಲ್ಲಿ ಆ ಮಹರ್ಷಿಯಲ್ಲಿ ಕೂಡ ವಿಶೇಷವಾದ ಶಕ್ತಿ ಇತ್ತು ಮಕ್ಕಳೇ. ಹೀಗೆ ಆ ಮಹರ್ಷಿಯ ಆಶ್ರಮದಲ್ಲಿ ಒಂದು ನಾಯಿ ಕೂಡ ಇತ್ತು. ನಿಮಗೂ ಇಷ್ಟನಾ ನಾಯಿ ಅಂದ್ರೆ? ನನಗೂ ಇಷ್ಟ, ನಾಯಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಸರಿ, ಆ ಮಹರ್ಷಿಯ ಜೊತೆಗೆ ಒಂದು ನಾಯಿ ಇತ್ತು. ಆ ನಾಯಿ ಹೀಗೆ ಒಂದು ಸರ್ತಿ ಕಾಡಲ್ಲಿ ಹೋಗ್ತಾ ಇರುವಾಗ ಒಂದು ಚಿರತೆ ಬಂದು ಏನ್ ಮಾಡಿತು, ಇದರ ಮೇಲೆ ಅಟ್ಯಾಕ್ ಮಾಡಿತ್ತು. ಆಗ ಆ ನಾಯಿಗೆ ಹೆದರಿಕೆ ಆಗಿ ಓಡಿಕೊಂಡು ಬಂತು ಮಕ್ಕಳೇ, ಮಹರ್ಷಿ ಹತ್ರ ಬಂತು. ಸ್ವಾಮಿ, ನನ್ನನ್ನು ಒಂದು ರಕ್ಷಣೆ ಮಾಡಿ, ಆ ಚಿರತೆ ನನ್ನನ್ನು ಕೊಂದು ಬಿಡ್ತದೆ ಅಂತ. ಆಗ ಏನ್ ಮಾಡಿದ ಗೊತ್ತಾ ಮಹರ್ಷಿ? ಅವನ ಶಕ್ತಿಯಿಂದಾಗಿ ಆ ನಾಯಿಯನ್ನು, ಅವನ ವಿಶೇಷವಾದ ಶಕ್ತಿಯಿಂದ ನಾಯಿಯನ್ನು ಚಿರತೆಯನ್ನಾಗಿ ಮಾಡ್ತಾನೆ. ಆ ಚಿರತೆಯನ್ನು ನೋಡಿದ ಕೂಡಲೇ ಆ ಚಿರತೆ ಓಡಿಬಿಡ್ತದೆ. ಅದು ಆ ಚಿರತೆ ಗರ್ಜನೆಯೊಂದಿಗೆ ಮುಂದೆ ಬರುವಾಗ ಆ ಈ ಇದನ್ನ ಆಕ್ರಮಣ ಮಾಡ್ಲಿಕ್ಕೆ ಬಂದಂತ ಚಿರತೆ ಓಡಿ ಹೋಯಿತು. ಹೀಗೆ ಚಿರತೆ ಹಾಗೆ ಇರ್ಲಿಕ್ಕೆ ಆರಂಭ ಆಯಿತು. ನಾಯಿ ಅದಕ್ಕೆ ಖುಷಿ ಆಯ್ತು. ಅದನ್ನು ನೋಡಿ ಸ್ವಲ್ಪ ಜನ, ಸ್ವಲ್ಪ ಪ್ರಾಣಿಗಳೆಲ್ಲ ಹೆದರ್ಲಿಕ್ಕೆ ಆರಂಭ ಮಾಡಿದ್ರು, ಖುಷಿ ಆಯ್ತು. ಹೀಗೆ ಇನ್ನೊಂದ್ಸತಿ ಕಾಡಲ್ಲಿ ಹೋಗ್ತಾ ಇರುವಾಗ ಏನ್ ಕಂಡಿತ್ತು ಗೊತ್ತಾ? ಹುಲಿರಾಯ ಎದುರಾಗ್ತಾನೆ. ಹುಲಿರಾಯ ಎದುರಾದ ಕೂಡಲೇ ಚಿರತೆ ಚಪ್ಪೆ ಆಯ್ತು, ಚಿರತೆಗೆ ಹೆದರಿಕೆ ಆಯ್ತು. ಚಿರತೆ ಅಲ್ಲಿಂದ ಪುನಃ ಓಡಿತು, ಮಹರ್ಷಿ ಹತ್ರ ಬಂತು. ಸ್ವಾಮಿಗಳೇ, ನನ್ನನ್ನೊಂದು ರಕ್ಷಣೆ ಮಾಡಿ, ಆ ಹುಲಿಯ ಆ ಇದು ಹಿಲು ಹುಲಿಯನ್ನು ನೋಡುವಾಗಲೇ ನನಗೆ ಹೆದರಿಕೆ ಆಗ್ತದೆ, ನನ್ನನ್ನು ಸಾಯಿಸಿ ಬಿಡ್ತದೆ ಅಂತ. ಆವಾಗ ಏನ್ ಮಾಡಿತ್ತು ಮಾಡಿದ್ರು, ಚಿರತೆಯನ್ನ ಇದು ಹುಲಿಯನ್ನಾಗಿ ಮಾರ್ಪಾಡು ಮಾಡಿದ್ರು. ಹೀಗೆ ಹುಲಿಯಾಗಿ ಸ್ವಲ್ಪ ಸಮಯ ರಾ ಆಚೆ ಈಚೆ ಭಾರಿ ಗತ್ತಿನಿಂದ ಓಡಾಡಿಕೊಂಡು ಅದರ ಅದಕ್ಕಿಂತ ಸಣ್ಣ ಪ್ರಾಣಿಗಳನ್ನೆಲ್ಲ ಹೆದರಿಸ್ಕೊಂಡು ಆರಾಮಾಗಿತ್ತು. ಇನ್ನೊಂದು ಸ್ವಲ್ಪ ದಿನ ಆದ ಬಳಿಕ ಮಕ್ಕಳೇ, ಆ ಆ ಹುಲಿಗೆ ಆನೆ ಎದುರಾಯ್ತು. ಆನೆಯೊಂದಿಗೆ ಹೋರಾಟ ಮಾಡಲಿಕ್ಕೆ ಈ ಹುಲಿಗಾಗ್ಲಿಲ್ಲ. ಹುಲಿ ಓಡ್ಕೊಂಡು ಬಂತು, ಪುನಃ ಮಹರ್ಷಿ ಹತ್ರ ಬಂತು. ಓ ಸ್ವಾಮಿ, ನನ್ನನ್ನೊಂದು ರಕ್ಷಣೆ ಮಾಡಿ ಅಂತ ಕೇಳಿತು. ಆನೆಯನ್ನಾಗಿ ಮಾಡಿತ್ತು. ಆನೆ ಹಾಗೆ ಒಂದಷ್ಟು ದಿವಸ ಆನೆಯ ಹಾಗೆ ಭಾರಿ ಗತ್ತಿನಿಂದ ಆ ಕಡೆ ಈ ಕಡೆ ಎಲ್ಲ ಓಡಾಡಿತ್ತು. ಎಲ್ಲ ಒಂದಷ್ಟು ಪ್ರಾಣಿಗಳನ್ನು ಹೆದರಿಸ್ಕೊಂಡು ಎಲ್ಲ ಇತ್ತು. ಇನ್ನೊಂದು ಸ್ವಲ್ಪ ಆದಾಗ ಕಾಡಿನ ರಾಜ ಸಿಂಹ ಎದುರಾಗ್ತಾನೆ. ಆವಾಗ ಅಯ್ಯೋ ದೇವರೇ, ನನ್ನ ಗತಿ ಹೇಗಾಯಿತು, ಏನು ಮಾಡೋದು, ಈಗ ಹೆದರಿಕೆ ಆಗ್ಲಿಕ್ಕೆ ಆರಂಭವಾಯಿತು. ಪುನಃ ಮುನಿಗಳ ಹತ್ರ ಬಂತು. ಬಂದು ಏನು ಮಾಡಿತ್ತು, ನನ್ನನ್ನು ಒಮ್ಮೆ ಇದು ಇದರಿಂದ ಪಾರು ಮಾಡಿ ಅಂತ ಹೇಳಿತ್ತು. ಆಗ ಆ ಸಿಂಹನನ್ನಾಗಿ ಮಾರ್ಪಾಡು ಮಾಡಿದ. ಯಾರೋ ಮುನಿಗಳು ಸಿಂಹವಾಗಿ ಆ ನಾಯಿಯನ್ನು ಮಾರ್ಪಾಡು ಮಾಡಿ ಆಯಿತು. ಇಷ್ಟೆಲ್ಲ ಆಗುವಾಗ ನಾಯಿಗೊಂದು ಯೋಚನೆ ಬಂತು. ಈಗ ನನ್ನ ನಾನು ಹೇಗೆ ಕೇಳಿದ್ದು, ನಾನು ನಾಯಿ ಆಗಿದ್ದಾಗ ಚಿರತೆ ಕಂಡಾಗ ಅದಕ್ಕಿಂತ ನನಗಿಂತ ಆ ಚಿರತೆಯನ್ನು ಇದು ಎದುರಿಸ್ಲಿಕ್ಕಾಗಿ ಅದಕ್ಕೆ ಶಕ್ತಿಶಾಲಿಯಾದಂತಹ ಅದಕ್ಕೆ ಶಕ್ತಿಶಾಲಿಯಾದಂತಹ ಪ್ರಾಣಿಯನ್ನಾಗಿ ನನಗೆ ಮಾರ್ಪಾಡು ಮಾಡಿಕೊಂಡು ಹೋದ. ಇನ್ನು ನಾನು ಯಾವುದಾದ್ರೂ ಪ್ರಾಣಿಯನ್ನು ಆಕ್ರಮಣ ಮಾಡಬೇಕು ಅಂತ ಅನ್ಕೊಂಡ್ರೆ ಅದು ಎಲ್ಲಿಯಾದ್ರೂ ಮುನಿ ಹತ್ರ ಬಂದ್ರೆ ಅದನ್ನು ಕೂಡ ಇನ್ನೊಂದು ಶೂರ್ ಶಕ್ತಿಶಾಲಿಯಾದಂತಹ ಪ್ರಾಣಿಯನ್ನಾಗಿ ಇವನು ಮಾಡೋದಿಲ್ವಾ? ಆದ ಕಾರಣ ಮುನಿಯನ್ನೇ ನಾನು ಏನ್ ಮಾಡ್ತೇನೆ, ಮುಗಿಸಿ ಬಿಡ್ತೇನೆ ಅಂತ ಹೇಳಿ ಯೋಚನೆ ಮಾಡಿ ಅದೇನು ಮಾಡಿತ್ತು, ಆ ಮುನಿಯನ್ನ ಆಕ್ರಮಣ ಮಾಡಿ ಸಾಯಿಸುವಂತಹ ಪ್ರಯತ್ನವನ್ನು ಮಾಡಿತ್ತು. ಮುನಿಯೇನು ಸಾಯಲಿಲ್ಲ. ಯಾಕಂತ ಹೇಳಿದ್ರೆ ಅವರು ಶ್ರೇಷ್ಠವಾದಂತಹ ಆ ಇದು ಶ್ರೇಷ್ಠವಾದಂತಹ ಜ್ಞಾನಿಗಳು, ಅವರಿಗೆ ಶಕ್ತಿ ಇತ್ತು. ಅವರಿಗೆ ಕೋಪ ಬಂತು, ಇದು ಸಾಯಿಸ್ಲಿಕ್ಕೆ ಅಂತ ಬರುವಾಗ ಕೋಪ ಬಂತು, ನೀನು ಮೊದಲಿನ ಹಾಗೆ ನಾಯಿಯಾಗಿ ಇರು ಅಂತ ಹೇಳಿತ್ತು. ನೋಡಿ ಮಕ್ಕಳೇ, ಯಾವತ್ತೂ ಕೂಡ ನಮಗೆ ಏನೋ ಒಳ್ಳೇದಾಗ್ತದೆ, ಯಾರಿಂದಲೋ ಒಳ್ಳೇದಾಗ್ತದೆ ಅಂತ ಹೇಳುವಾಗ ಅದರಿಂದ ನಾವು ಸ್ವೀಕರಿಸ್ಕೊಂಡು ಹೋಗ್ಬೇಕು, ಆಸೆ ಪಡಬೇಕು, ಆದ್ರೆ ಅತಿ ಆಸೆ ಪಡಬಾರ್ದು ಅಲ್ವಾ? ಈ ನಾಯಿ ನೋಡಿ ಎಲ್ಲಾ ರೀತಿಯ ಅವಕಾಶಗಳನ್ನು ಆ ಮುನಿಗಳು ಏನ್ ಮಾಡಿದ್ರು, ಅವಕಾಶಗಳನ್ನು ಒದಗಿಸಿಕೊಟ್ರು. ಅದನ್ನ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಿದ್ರೆ ಆ ಕಾಡಿನ ರಾಜ ಸಿಂಹನಾಗಿಯೋ, ಆ ಗಜರಾಜನ ಹಾಗೆಯೋ, ಚಿರತೆಯ ಹಾಗೆಯೋ ಏನೋ ಇಡೀ ಕಾಡಲ್ಲಿ ಮೆರಿಬೋದಿತ್ತು. ಆ ಇದು ಈಗ ಏನ್ ಮಾ ಏನಾಯ್ತು, ಅದು ಮೊದಲ ಯಥಾಸ್ಥಿತಿಗೆ ಬಂದು ನಿಂತಿತ್ತು. ಆದ ಕಾರಣ ಯಾವತ್ತೂ ಕೂಡ ಅತಿ ಆಸೆ ಪಡಬಾರ್ದು ಅಲ್ವಾ ಮಕ್ಕಳೇ? ಚೆನ್ನಾಗಿತ್ತ ಕತೆ, ಕೇಳ್ಕೊಂಡ್ರಲ್ಲ? ಸರಿ, ಹಾಗಾದ್ರೆ ಮತ್ತೆ ನಮ್ ನನ್ನ ನಿನ್ನ ನನ್ನ ನಿಮ್ಮ ಭೇಟಿ ಇನ್ನೊಂದು ಕಥೆಯೊಂದಿಗೆ. ಅಲ್ಲಿವರೆಗೆ ಪ್ರೀತಿಯ ನಮಸ್ಕಾರಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.